ಬದುಕಿಗೆ ದಾರಿ ತೋರಿದ ಗುರುಗಳು ನೀವು, ಜ್ಞಾನದ ಬೆಳಕು ಹರಿಸಿದ ಜ್ಞಾನಿಗಳು ನೀವು, ನನ್ನ ವ್ಯಕ್ತಿತ್ವವನ್ನು ರೂಪಿಸಿದ ಶಿಲ್ಪಿಗಳು ನೀವು. ನಿಮ್ಮನ್ನು ನಾನು ನನ್ನ ಕೊನೆಯವರೆಗೂ ಮರೆಯಲು ಸಾಧ್ಯವಿಲ್ಲ. ಕಿರಿಯರಿಗೆ ಒಂದು ಕಿವಿಮಾತು ಶಿಕ್ಷಕರು ಹೇಗೆ ಹೇಳುವರು ಹಾಗೆ ಕೇಳಿ, ಆಗ ನಿಮ್ಮ ಭವಿಷ್ಯ ಉಜ್ವಲವಾಗುತ್ತದೆ. ಅವರ ಮಾರ್ಗದರ್ಶನ ನಿಮ್ಮ ಭವಿಷ್ಯದ ರೂಪಿಸಲು ಪ್ರಮುಖ ಪಾತ್ರ ವಹಿಸುತ್ತದೆ. ನಾವು ಒಳ್ಳೆಯ ಗುರುಗಳು ನಡೆದಿದ್ದೇವೆ. ಸಾವಿರ ದಿನ ಅಧ್ಯಯನ ಮಾಡಲು ಒಂದು, ಬದುಕಲು ಒಂದು ದಿನ. ಒಳ್ಳೆಯ ಗುರುವಿನ ಜೊತೆ ಇರಿ, ಆಗ ನಿಮ್ಮ ಭವಿಷ್ಯ ಉಜ್ವಲ ಆಗುತ್ತದೆ. ಕಾಣುವ ಕನಸಿಗಿಂತ ಕಾಣಲಾಗದ ಕಲ್ಪನೆ ಚಂದ. ಬರೆಯುವ ಬರಹಕ್ಕಿಂತ ಅಳಿಸಲಾಗದ ನೆನಪು ಚಂದ. ಡಾ. APJ Abdul Kalam ಅವರು ಒಂದು ಮಾತನ್ನು ಹೇಳುತ್ತಾರೆ, ಒಂದು ದೇಶದ ಭ್ರಷ್ಟಾಚಾರ ಮುಕ್ತವಾಗಿ ಒಂದು ಸುಂದರ ಮನಸ್ಸಿನ ರಾಷ್ಟ್ರವಾಗಬೇಕಾದರೆ ಮೂರು ಸಾಮಾಜಿಕ ಬದಲಾವಣೆ ನಾನು ಬದಲಾಗಿ ಭಾವಿಸುತ್ತೇನೆ. ಅವುಗಳೆಂದರೆ ಶಿಕ್ಷಕರು, ತಂದೆ ತಾಯಿ, ಶಿಕ್ಷಣ ಮತ್ತು ಅಭಿವೃದ್ಧಿಗೆ ದಣಿವಿಲ್ಲದೆ ತಮ್ಮನ್ನು ತಾವು ಅರ್ಪಿಸಿಕೊಂಡು ನಾನು ನನ್ನ ಶಿಕ್ಷಕರಿಗೆ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಗೆಳೆಯನೆಂಬ ಉಯ್ಯಾಲೆಯಲ್ಲಿ ತೇಲಾಡಿ, ಶಿಕ್ಷಕರ ಅನುಭವ ಮಾತನ್ನು ಕೇಳಿ, ಸಾವಿರ ನೆನಪುಗಳ ಗೋಪುರ ಕಟ್ಟಿಸಿ, ತುಸು ಮುನಿಸಿನ ಮಗುವ ಅರಳಿಸಿ, ತಮ್ಮದೇ ನಿರೀಕ್ಷೆಯೊಂದಿಗೆ ಕಣ್ಣಂಚಿನ ಕಣ್ಣೀರಿನೊಂದಿಗೆ ಹಿಂದಿನ ನೆನಪುಗಳು ಹೊತ್ತು ತಂದಿಗೆ ಈ ಬೀಳ್ಕೊಡುಗೆಗೆ. ಕೊಡುವುದು ಸಹಜ, ಅಗಲುವುದು ಅನಿವಾರ್ಯ, ನೆನಪೊಂದು ಶಾಶ್ವತ.